ಧರ್ಮಾತಮ ಸಕಲಾರಿಷ್ಟ ಪರಿಹಾರ ದ್ವಾರ ವಿಶೇಷದ ಯಜಮಾನಸ ಮನಸಂಕಲ್ಪಸಿದ್ಧ್ಯರ್ಥಂ ಸಮಸ್ತ ನೂತನ ಮಾತೆರ್ಲ ಒಕ್ಕೂಟ ಮುಲ್ಗುಡ್ಲೆ ಶ್ರೀ ವೀರನಾರಾಯಣ ಚರಣಾರವಿಂದ ಪ್ರಿಯ ಬ್ರಹ್ಮ ಶ್ರೀಕೃಷ್ಣಾರ್ಪಣಮಸ್ತು. ಧ್ಯೇಯಃ ಸದಾ ಸವಿತ್ರಮಂಡಲಮಧ್ಯವರ್ತಿ ನಾರಾಯಣ ಸರಸಿಹಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯೋ ಧೃತಶಂಖಚಕ್ರಃ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀಪುತ್ರ ಮಂಗಲಂ ಗರುಡಧ್ವಜ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ.
ಮಹಾಗಣಪತಿ ಶ್ರೀನಾರಾಯಣ ಪ್ರಾರ್ಥನಾ ದೇವರ ಪುನಃ ಪುನಃ ಪ್ರಾರ್ಥನೆ ಮುಂದೆ ಎಷ್ಟು ಜಾಸ್ತಿ ಪ್ರಾರ್ಥನೆ ಮಲ್ಪನ ಆತ ಶಕ್ತಿ ಪ್ರಾಪ್ತಿ ಆಪುಂಡು ದೇವರನ ಕಡೆಗೆ ಖುಷಿ ಆಪು. ಅದಕ್ಕೋಸ್ಕರವಾದ ಪ್ರಾರ್ಥನೆ ಮಾಡ್ತಾರೆ. ವಿಶೇಷವಾದ ನೂತನ ವಾಂಚಿತಿ ಒಕ್ಕೂಟನ ದಕ್ಷಿಣ ಕನ್ನಡ
ಜಿಲ್ಲಾ ಯುವ ವೇದಿಕೆ ಮಹಿಳಾ ಒಕ್ಕೂಟದ
ವಾದ ನಡ್ಕೊಳಕ ದೇವರ ಅನುಗ್ರಹ ಪಾದ ಬಡಿತಿನ ಸಮಸ್ತ ಬಲಂಗಳು ಅಂತ ಪ್ರಾಪ್ತಿ ಆದ ವಿಶೇಷವಾದ ಪೂರ್ಣಾನುಗ್ರಹ ಭಗವಂತ ಅನುಗ್ರಹ ಪಾದ ಕೊಟ್ಟು ಪ್ರತ್ಯಕ್ಷವಾದ ಪರೋಕ್ಷವಾದ ಐತೊಟ್ಟಿಗೆ ಏರುವಂಥ ಭಾಗ್ಯಾಪಿರ ಅಕಳಿಗಳ ಮಾಂತ ಒಡತಿನ ಸಕಲ ಸೌಭಾಗ್ಯ ಸಂತತಿ ಸಂಪತ್ತುಗಳನ್ನು ಒದಗಾದ ಕೊಟ್ಟು ಶಕ್ತಿಯುತವಾಂಚಿತಿ ಒಕ್ಕೂಟನ ದೇವರೇ ಯಜಮಾನನ ಕೈಟು ನಡಪಾದ ಕೊಟ್ಟು ವಿಶೇಷವಾದ ಸಮಾಜ ನಡಪುಣ ಸತ್ಕರ್ಮನ ನಿರ್ವಿಘ್ನತಾಪೂರ್ವಕವಾದ ಪೊರ್ಲುಡು ಗೌಜಿಡು ನಡಪಡಾದ ಕೊಡ್ದು ಐತ ಕೀರ್ತಿನ ಸಮಸ್ತ ಪರಿವಾರಗಳ ಸರ್ವ ಪರಿವಾರನ ಸದಾ ರಕ್ಷಣೆ ಚರಣಾರವಿಂದ ಪ್ರಿಯತಾಂ ತತ್ಸರ್ವಂ ಶಕ್ತಿ ಸಂಪೂರ್ಣ ಪರಂತೆ ಸದಾ ರಕ್ಷಣೆ. ಕಾಯೇನ ವಾಚಾ ಮನಸನ್ನಿರೋದ್ಯಾತನ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಯಜಮಾನಸ್ಯ ದಯಾನಂದನಾಮಧೇಯಸ್ಯ ತೀರ್ಣ ರೇವತಿ ನಕ್ಷತ್ರ ಮೀನರಾಶಿಯ ರೇಖಾನಾಮಧೇಯಸ್ಯ ಚಿತ್ರಾ ನಕ್ಷತ್ರ ಕನ್ಯಾರಾಶಿ ರೇಖಾನ ಶತಭಿಷಾನ ಕುಂಭರಾಶಿವಾದಾಯ ಕನ್ಯಾರಾಶಿವಾದಾಯ ಆರ್ದ್ರ ನಕ್ಷತ್ರ ಮಿತ್ರರಾಶಿಯ ಸ್ವಾಗಂ ಸಕುಟುಂಬಾನಾಂ ಕ್ಷೇಮ ಸಂಗದಾಂಬ ವಿಷ್ಣು ಸಹಸ್ರನಾಮಾರ್ಚನೆ ಶ್ರೀ ಶ್ರೀಕೃಷ್ಣಾರ್ಪಣ.
ಕೋಡೆ ಎಂಕಲಲ್ಲಿ ಸೊಸೈಟಿದ ಎಲೆಕ್ಷನ್ ಆಯ್ತು ಅವಿರೋಧವಾದ ಆಯ್ಕೆ ಆಯ್ತು ಅಲ್ಲೇ ಕೂಡ ದೇವರ
ಭಕ್ತಿ ಶ್ರದ್ಧಾಪೂರ್ವಕವಾದ ಪುಳಿಂಜಿ ಸೇವೆಯನ್ನು ದೇವರ ಒಂದು ಸ್ವೀಕಾರ ವಿಶೇಷವಾದ ಸೊಸೈಟಿದ ಆ ಉನ್ನತ ಸ್ಥಾನ ಪ್ರಾಪ್ತಿ ಉದ್ದೇಶವಾದ ಸನ್ನಿಧಾನ ಪುಳಿಂಜಿ ಸೇವೆಗೆ ಸಂಪೂರ್ಣ ಪರಿವಾರ ಅನುಗ್ರಹ ಕೊಟ್ಟು ನನ್ನೆಲ್ಲ ಅತ್ಯುನ್ನತ ಸ್ಥಾನ ಗೌರವಾದಗಳು ಪ್ರಾಪ್ತ ದೇವರ ಅನುಗ್ರಹ ಕೊಟ್ಟು ಅಂಚನೆ ಸಾಂಸಾರಿಕ ಜೀವನ ಸುಖ ಶಾಂತಿ ನೆಮ್ಮದಿ ಸುಖ ದಾಂಪತ್ಯ ವಿದ್ಯಾವಂತರ ಸೌಭಾಗ್ಯ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭ ಶತಸಂವತ್ಸರ ದೀರ್ಘಾಯುಷ್ಯಮಂತ ಅನುಗ್ರಹ ಕೊಟ್ಟು ಎಡ್ಡೆ ರೀತಿಯ ಸೇವೆಯನ್ನು ಕೊಡ್ಪುಣ ಯೋಗ ಭಾಗ್ಯ ಅನುಗ್ರಹ ಕೊಟ್ಟು ಸರ್ವ ಮಂಗಳ.
ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರ ಯುವ ವೇದಿಕೆ ಮತ್ತು ಮಹಿಳಾ ಒಕ್ಕೂಟ ದಕ್ಷಿಣ ಜಿಲ್ಲೆ ಇದರ ಜಿಲ್ಲಾ ಪ್ರಧಾನ ಕಚೇರಿಯನ್ನು ಇವತ್ತು ಕುಲದೇವರಾದ ಶ್ರೀ ವೀರನಾರಾಯಣ ದೇವರ ಸನ್ನಿಧಿಯಲ್ಲಿ ನಾವೆಲ್ಲರೂ ಇವತ್ತು ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಸಲ್ಲಿಸಿ ಜಿಲ್ಲಾ ಕಚೇರಿಯನ್ನು ಉದ್ಘಾಟನೆ ಮಾಡುವಂಥ ಒಂದು ದಿನಾಂಕವನ್ನು ಈಗಾಗಲೇ ನಾವು ಘೋಷಿಸಿದ್ದೇವೆ. ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಯೊಂದಿಗೆ ನಮ್ಮ ರಕ್ತದಾನದಂಥ ಒಂದು ದೊಡ್ಡ ಸೇವೆಯನ್ನು, ಮಹಾಸೇವೆಯನ್ನು ಮಾಡುವಂಥ ಒಂದು ರಕ್ತದಾನ ಶಿಬಿರವನ್ನು ಕೂಡ ಅದೇ ದಿವಸ ಅಕ್ಟೋಬರ್ 12 ತಾರೀಕು ಆದಿತ್ಯವಾರ ಬೆಳಿಗ್ಗೆ 9ರಿಂದ ರಕ್ತದಾನ ಶಿಬಿರ ನಡೆಯಲಿದೆ. ಆನಂತರ ಪೂಜ್ಯ ಶ್ರೀ ಹರಿನಾರಾಯಣಾಶ್ರಮ ಕಟೀಲು ಕ್ಷೇತ್ರ ಇವರ ದಿವ್ಯ ಹಸ್ತದಲ್ಲಿ ಜಿಲ್ಲಾ ಪ್ರಧಾನ ಕಚೇರಿ ಉದ್ಘಾಟನೆಯನ್ನು ನೆರವೇರಲಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕುಂಬಾರ ಕುಲಾಲ ಯುವ ವೇದಿಕೆಯ ಮಹಿಳಾ ಒಕ್ಕೂಟದ ಸ್ಥಾಪಕ ಅಧ್ಯಕ್ಷರಲ್ಲಿ ಬರುವವರಾದ ಅಣ್ಣಯ್ಯ ಕುಲಾಲ್ ಉಳ್ತೂರವರು ಪ್ರಧಾನವಾಗಿ ನಾಮಫಲಕವನ್ನು ಅನಾವರಣಗೊಳಿಸಲಿದ್ದಾರೆ. ಹಾಗೂ ಗಣ್ಯ ಉಪಸ್ಥಿತಿಯನ್ನು ನಮ್ಮ ಹಿರಿಯರಾದಂಥ ಸದಾ ಮಾರ್ಗದರ್ಶಕರಿರುವಂಥ ಶ್ರೀ ಜಯರಾಜ್ ಪ್ರಕಾಶ್ ಅವರು, ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರು, ಇವರು ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಶ್ರೀ ವೀರನಾರಾಯಣ ದೇವಸ್ಥಾನ ಸೇವಾ ಟ್ರಸ್ಟ್ ಇದರ ಅಧ್ಯಕ್ಷರಾದಂಥ ಪ್ರೇಮಾನಂದ ಕುಲಾಲ್ ಅವರು ಈ ಒಂದು ಮುಖ್ಯ ಅತಿಥಿಯಾಗಿ ನಮ್ಮೊಟ್ಟಿಗೆ ಇರಲಿದ್ದಾರೆ. ಅದೇ ರೀತಿ ನಮ್ಮೆಲ್ಲರ ಸ್ಫೂರ್ತಿಯಾದಂಥ ಮಹಿಳಾ ಒಂದು ನಾಯಕಿಯಾಗಿರುವಂಥ ಶ್ರೀ ಸಾವಿತ್ರಿ ಮಹಾಬಲಾಂಡ ಇವರು ಕೂಡ, ಶ್ರೀಮತಿ ಸಾವಿತ್ರಿ ಮಹಾಬಲಾಂಡ ಅವರು ಕೂಡ ಮುಖ್ಯ ಅತಿಥಿಯಾಗಿ ನಮ್ಮೊಂದಿಗೆ ಇರಲಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಕುಲಾಲ ಕುಂಬಾರ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಸುಧಾಕರ್ ಕುಲಾಲ್ ಸುರತ್ಕಲ್ ಇವರು ಕೂಡ ನಮ್ಮೊಟ್ಟಿಗೆ ಇರಲಿದ್ದಾರೆ. ಅದೇ ರೀತಿ ನಮ್ಮ ವಿಭಾಗೀಯ ಅಧ್ಯಕ್ಷರಾದಂಥ ಶ್ರೀ ಸುಕುಮಾರ್ ಬಂಟ್ವಾಳ ಇವರು ಕೂಡ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಚೇರಿಯ ಉದ್ಘಾಟನೆ ಒಂದು ನಮ್ಮ ಎಲ್ಲರ ಒಂದು ಜವಾಬ್ದಾರಿ. ಅದೇ ರೀತಿ ಆ ಒಂದು ಕಚೇರಿಯಿಂದ ನಾವು ಈಗಾಗಲೇ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸ್ವೀಕರಿಸಿದಂಥ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯ ಕುಂಬಾರ ಕುಲಾಲರ ಯುವ ಮಹಿಳಾ ವೇದಿಕೆಯ ಈ ಒಂದು ಕಾರ್ಯ ಆ ಪ್ರಧಾನ ಕಚೇರಿಯ ಮೂಲಕ ಇನ್ನಷ್ಟು ಜವಾಬ್ದಾರಿತವಾದ ಸಮಾಜ ಸೇವೆಯನ್ನು ನಾವೆಲ್ಲರೂ ಬಲಿಷ್ಠವಾಗಿ ಸಂಘಟನೆ ಕಟ್ಟಿ ಜಿಲ್ಲೆಯಿಂದ, ಅದೇ ರೀತಿ ಜಿಲ್ಲೆಯ ವಿವಿಧ ನಮ್ಮ ತಾಲೂಕುಗಳಿಂದ, ನಮ್ಮ ಬಂಟ್ವಾಳ ಇರ್ಬೋದು, ಸುರತ್ಕಲ್ ಇರ್ಬೋದು, ಪುತ್ತೂರು, ಬೆಳ್ತಂಗಡಿ, ಉಳ್ಳಾಲ ಎಲ್ಲ ಪ್ರಮುಖ ನಮ್ಮ ಯುವ ವೇದಿಕೆಯ ಕಾರ್ಯಕರ್ತರು, ಅದೇ ರೀತಿ ಎಲ್ಲ ನಾಯಕರೊಂದಿಗೆ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಆ ದಿವಸ ಆಗಲಿದೆ. ಎಲ್ಲರಿಗೂ ಕೂಡ ಈ ಮೂಲಕ ನಾವು ವೀರನಾರಾಯಣ ದೇವರ ಆಶೀರ್ವಾದದೊಂದಿಗೆ ನಾವೆಲ್ಲರೂ ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲಾ ಕಚೇರಿಯ ಉದ್ಘಾಟನೆಗೆ ಬೆಳಿಗ್ಗೆಯಿಂದ ಸಂಜೆ ತನಕ ನಡೆಯುವಂಥ ರಕ್ತದಾನಂತ ಶಿಬಿರ, ಅದೇ ರೀತಿ ಆ ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಉತ್ತಮವಾದ ಸಂಘಟನಾತ್ಮಕವಾಗಿ ಅದನ್ನು ನಡೆಸಲು ಈ ಒಂದು ಕಾರ್ಯಕ್ರಮ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನಮ್ಮ ಒಟ್ಟಿಗೆ ಇದ್ದು ಹರಸಿ ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಂತರ ದಿನದಲ್ಲಿ ಡಿಸೆಂಬರ್ 28ಕ್ಕೆ ಈಗಾಗಲೇ ನಾವು ದಿನವನ್ನು ನಿಗದಿಗೊಳಿಸಿದ್ದೀವಿ. ಜಿಲ್ಲಾ ಮಟ್ಟದ ಒಂದು ಸಾಂಸ್ಕೃತಿಕ ಸ್ಪರ್ಧೆ, ಅಂದರೆ ಜಿಲ್ಲೆಯಲ್ಲಿರುವಂಥ ಎಲ್ಲ ಕುಲಾಲ ಸಂಘ, ಅದೇ ರೀತಿ ಕುಲಾಲ ಯುವ ವೇದಿಕೆಯ ಎಲ್ಲ ಸಕ್ರಿಯ ಸದಸ್ಯರೊಂದಿಗೆ ಸೇರ್ಪಡೆಯೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಅಭೂತಪೂರ್ವವಾದ ಸಮಾಜ ಸೇವೆಯೊಂದಿಗೆ ನಮ್ಮ ಸಂಘಟನೆಯಂಥ ನೆಲೆಯಲ್ಲಿ ಆ ಒಂದು 28 ಡಿಸೆಂಬರ್ ದಿನಾಂಕವನ್ನು ಈಗಾಗಲೇ ನಗರದ ಪುರಭವನದಲ್ಲಿ ನಾವು ನಿಗದಿ ಮಾಡಿದ್ವಿ. ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸಲು ನಮ್ಮ ಜಿಲ್ಲೆಯಲ್ಲಿ, ಅದೇ ರೀತಿ ಊರಿನ ಪರವೂರಿನಲ್ಲಿರುವ ಎಲ್ಲ ನಮ್ಮ ಕುಲಾಲ ಕುಂಬಾರ ಯುವ ವೇದಿಕೆಯ ಮಾರ್ಗದರ್ಶಕರು, ಹಿತೈಷಿಗಳು, ಅಭಿಮಾನಿಗಳು ಹಾಗೂ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಕುಲಾಲ ಸಂಘದ ಅಧ್ಯಕ್ಷರುಗಳು, ಅದೇ ರೀತಿ ಎಲ್ಲ ಜವಾಬ್ದಾರಿ ಇರುವಂಥ ನಾಯಕರ ಒಂದು ಆಶೀರ್ವಾದ, ಅದೇ ರೀತಿ ಆ ಒಂದು ಜವಾಬ್ದಾರಿಯೊಂದಿಗೆ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾನು ಜಿಲ್ಲೆಯ ಯುವ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಎಲ್ಲರ ಹತ್ರ ವಿನಮ್ರಪೂರ್ವಕವಾಗಿ ವಿನಂತಿಯನ್ನು ಈ ಮೂಲಕ ಮಾಡ್ತಾ ಇದ್ದೇನೆ. ಹಾಗೆ ಅದೇ ರೀತಿ ನಮ್ಮ ವೀರನಾರಾಯಣ ದೇವರ ಈ ಒಂದು ಸನ್ನಿಧಾನದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಂತ ನಮ್ಮೆಲ್ಲರ ಸಂಕಲ್ಪದಲ್ಲಿ ಇಲ್ಲಿಂದಲೇ ನಮ್ಮ ಒಂದು ಪ್ರಾರ್ಥನೆ ಮೂಲಕ ಈ ಸಂಘಟನೆಗೆ ಇನ್ನಷ್ಟು ಬಲ ತುಂಬುವಂತೆ ನಮ್ಮ ದೇವರಲ್ಲಿ ಶ್ರೀ ವೀರನಾರಾಯಣ, ಅದೇ ರೀತಿ ಶ್ರೀದೇವಿ ದೇವಸ್ಥಾನ, ಅದೇ ರೀತಿ ನಮ್ಮ ಸಮಾಜದ ಎಲ್ಲ ದೇವದೇವರುಗಳು, ಅದೇ ರೀತಿ ಹಿರಿಯರ ಆಶೀರ್ವಾದವನ್ನು ಬೇಡುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ನಾವು ಸ್ವಾಗತವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಿಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜಯವಾಗಲಿ.
ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರ ಯುವ ವೇದಿಕೆ ಮತ್ತು ಮಹಿಳಾ ಸಂಘಟನೆ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಇದರ ನೆಲೆಯಲ್ಲಿ ನಾವೊಂದು ಜಿಲ್ಲಾ ಕಚೇರಿಯನ್ನು ಉದ್ಘಾಟನೆ ಮಾಡಬೇಕಂತ ನಾವು ನಮ್ಮ ಬಹುದಿನದ ಕನಸು. ಇವತ್ತು ನಾವು ವೀರನಾರಾಯಣ ದೇವಸ್ಥಾನದ ದೇವರ ಸನ್ನಿಧಿಯಲ್ಲಿ ಸಂಕಲ್ಪ ಮಾಡಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಈ ಮೂಲಕ ಇನ್ನಷ್ಟು ಸಮಾಜ ಸೇವೆಯನ್ನು ಮಾಡುವ ಉದ್ದೇಶವನ್ನು ನಮ್ಮ ಕುಲಾಲ ಕುಂಬಾರ ಯುವ ವೇದಿಕೆ ಇಟ್ಕೊಂಡಿದೆ. ನಿಜವಾಗಿ ಕಳೆದ 16 ವರ್ಷದಿಂದ ಸತತ ಸಮಾಜ ಸೇವೆಯನ್ನು ಮಾಡುತ್ತಾ ವೈದ್ಯಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕುಲಾಲ ಕುಂಬಾರ ಯುವ ವೇದಿಕೆ ಕರ್ನಾಟಕ ರಾಜ್ಯಾದ್ಯಂತ ಬೆಳೆದು ನಿಂತಿದೆ. ಅದಕ್ಕೆ ಈಗ ಮುನ್ನುಡಿಯಾಗಿ ನಾವು ಮಂಗಳೂರಲ್ಲಿ ಜಿಲ್ಲಾ ಕಚೇರಿಯನ್ನು ಉದ್ಘಾಟನೆ ಮಾಡುವ ಒಂದು ಶ್ರೀ ಹರಿನಾರಾಯಣ ಅಸ್ರಣ್ಣ ಕಟೀಲು ಇವರ ದೀಪ ಪ್ರಜ್ವಲನೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಇಟ್ಟು ಮುಂದಕ್ಕೆ ನಾವು ನಮ್ಮ ಹೆಚ್ಚಿನ ಕಾರ್ಯವ್ಯಾಪ್ತಿಯನ್ನು ಪಸರಿಸಬೇಕಾದರೆ ನಮಗೆ ಒಂದು ಜಿಲ್ಲಾ ಕಚೇರಿ ಅಗತ್ಯ. ಈ ಕಚೇರಿಯ ಮುಖಾಂತರ ಇನ್ನಷ್ಟು ಸೇವೆಗಳನ್ನು ನಮಗೆ ಎಲ್ಲ ವಿಧಾನಸಭಾ ಘಟಕಗಳಿಗೆ ಸೇವೆ ಸಲ್ಲಿಸುವ ಆ ಒಂದು ಸಂಕಲ್ಪದ ಮೂಲಕ ನಮಗೆ ಇನ್ನಷ್ಟು ಕೆಲಸ ಆಗಲಿ ಅಂತ ಆ ಮೂಲಕ ನಾವೀಗ ರಕ್ತದಾನ ಶಿಬಿರ ಕೂಡ ಇಟ್ಕೊಂಡಿದ್ದೇವೆ. ಈ ಜಿಲ್ಲಾ ಕಚೇರಿಯ ಉದ್ಘಾಟನೆಗೆ ಒಂದು ನಮ್ಮ ಕೇಂದ್ರ ಬಿಂದುವಾಗಿ ಕೆಲಸ ಮಾಡುವಂಥ ಈ ರಕ್ತದಾನ ಶಿಬಿರ ಕೂಡ ಅವತ್ತು ನಡೀಲಿಕ್ಕಿದೆ. ಎಲ್ಲ ನಮ್ಮ ಸಮಾಜದ ಗಣ್ಯರು, ಎಲ್ಲ ತಾಲೂಕು ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಹಾಗೆ ಎಲ್ಲ ಯುವ ವೇದಿಕೆಯ ಸದಸ್ಯರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಂದಕ್ಕೆ ಯುವ ವೇದಿಕೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯಲು ತಮ್ಮೆಲ್ಲರ ಅವಕಾಶ ಮತ್ತು ಸಹಕಾರವನ್ನು ಕೇಳುತ್ತಾ ನಾಳ್ದು ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರ ಉಪಸ್ಥಿತಿಯನ್ನು ಈ ಮೂಲಕ ಬಯಸ್ತಾ ಇದ್ದೇನೆ. ಸ್ವಾಗತ.
ಕರ್ನಾಟಕ ರಾಜ್ಯ ಕುಲಾಲ ಕುಂಬಾರ ಯುವ ವೇದಿಕೆ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿ ನಡೆಯುವಂತಹ ಎಲ್ಲ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ಉಪಸ್ಥಿತಿಯನ್ನು ನಾವು ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರಬೇಕಾಗಿ ನಾವು ಸ್ವಾಗತವನ್ನು ನೀಡುತ್ತಿದ್ದೇವೆ.